ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಳಿಯಾಳ ತಾಲೂಕಿನ ಗುಂಡೊಳ್ಳಿಯಲ್ಲಿ bjp ಪ್ರತಿಭಟನೆ. haliyal ತಾಲೂಕಿನ ಗುಂಡೊಳ್ಳಿ ಗ್ರಾಮ ಪಂಚಾಯತ್ ಕಚೇರಿಯ ಮುಂಭಾಗದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ, ಜನವಿರೋಧಿ ನೀತಿ ಮತ್ತು ಕೋಮು ಆಧಾರಿತ ತುಷ್ಟೀಕರಣ ನೀತಿಯನ್ನು ಖಂಡಿಸಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ರಾಜೀನಾಮೆಗೆ ಆಗ್ರಹಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಪ್ರತಿಭಟನೆಯನ್ನು ನಡೆಸಿ ಬಳಿಕ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿಯ ಯುವ ಮುಖಂಡರಾದ srinivasghotnekar ಅವರು, ಕರ್ನಾಟಕ 2 ವರ್ಷಗಳಿಂದ ಯಾವುದೇ ಅಭಿವೃದ್ಧಿಯನ್ನು ಕಂಡಿಲ್ಲ. ಅಭಿವೃದ್ಧಿಗೆ ಹಣ ಇಲ್ಲದ ಕಾರಣ ಕಾಂಗ್ರೆಸ್ ಶಾಸಕರೇ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕುತ್ತಿದ್ದು, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ದಿವಾಳಿಯತ್ತ ಸಾಗಿದೆ ಎಂದು ತೀವ್ರ ವಾಗ್ದಾಳಿ ನಡೆಸಿದರು. ಕೇಂದ್ರದ bjp ಸರ್ಕಾರ ಮನೆಗಳನ್ನು ಕೊಡುತ್ತಿದೆ, ಆದರೆ ಕೇಂದ್ರದಿಂದ ಮನೆಗಳ ನಿರ್ಮಾಣಕ್ಕೆ ಹಣ ಬಂದರೆ ಆ ಹಣದಲ್ಲಿ ಕಮಿಷನ್ ಹೊಡೆಯುವ ಕೆಲಸವನ್ನು ರಾಜ್ಯ ಸರ್ಕಾರದಲ್ಲಿನ ಕೆಲವರು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಜಿಲ್ಲಾ bjp OBC Morcha ಪ್ರಧಾನ ಕಾರ್ಯದರ್ಶಿ ಗಣಪತಿ ಕರಂಜೇಕರ್ ಅವರು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಜನರು ಹಲವಾರು ಸಮಸ್ಯೆಗಳನ್ನು ಅನುಭವಿಸುತ್ತಾ ಹಲವಾರು ಯೋಜನೆಗಳಿಂದ ಹಾಗೂ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ. ಗ್ರಾಮ ಪಂಚಾಯತ್ಗಳ ಅಭಿವೃದ್ಧಿಗೆ ಅನುದಾನ ಬರುತ್ತಾನೆ ಇಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ bjp ವಿಶೇಷ ಆಹ್ವಾನಿತರಾದ ಅನಿಲ್ ಮುತ್ನಾಳೆ, ಸಾಮಾಜಿಕ ಜಾಲತಾಣ ಮಂಡಲದ ಸಂಚಾಲಕರಾದ ಆಕಾಶ್ ಉಪ್ಪಿನ್, ಗುಂಡೊಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರೇಷ್ಮಾ ಮಡಿವಾಳ್, ಉಪಾಧ್ಯಕ್ಷ ನಾಗು ದೊಡ್ಡಗೌಡ, ಸೊಸೈಟಿ ಅಧ್ಯಕ್ಷ ರವಿ ಚೌಗುಲೆ, ಪ್ರಮುಖರಾದ ಅರುಣ್ ದೇಸುರ್ಕರ್, ಬಸವರಾಜ ಶಿಮನ್ಗೌಡ, ಲಕ್ಷ್ಮಣ್ ಜಾಧವ್, ಮಾರುತಿ ಮಡಿವಾಳ್, ಬಾಬು ಲಮಾಣಿ, ಪುಷ್ಪಾ ಪಾಟೀಲ್, ಗೀತಾ ಸಕ್ಕಪ್ಪನವರ್, ದೇಮಕ್ಕ ಬೇಡರ್, ಮಂಜು ಬೆಡದೊಳ್ಕರ್, ಮಂಜು ಮೇತ್ರಿ, ಪರಶುರಾಮ್ ಶಿಮನ್ಗೌಡ, ಬಾಬು ಶಿಮನ್ಗೌಡ, ಪ್ರಮುಖರಾದ ಸಿದ್ದಪ್ಪ ದಲಾಲ್, ಉದಯ್ ಸಕ್ಕಪ್ಪನವರ್, ಮಾರುತಿ ಸಾಲಗುಡಿ, ಸಂದೀಪ್ ಡಿಸೋಜ ಮೊದಲಾದವರು ಉಪಸ್ಥಿತರಿದ್ದರು.
ಈಗಾಗಲೇ ಈ ಸ್ಟ್ರೈಕಿನ ಬಗ್ಗೆ ಸವಿಸ್ತರವಾಗಿ ನಮ್ಮ ಕರಂಜೇಕರಾಗಲಿ ಹಾಗೂ ನಮ್ಮ ಅರುಣ್ ಅವರಾಗಲಿ ಸವಿಸ್ತರವಾಗಿ ಹೇಳಿದ್ದಾರೆ. ಈಗಾಗಲೇ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಏನಪ್ಪಾ, ಕಾಂಗ್ರೆಸ್ ಸರ್ಕಾರ ಅಂದ್ರೆ ಒಂದು ಜಾತಿ ಸರ್ಕಾರ ಆದಂಗಾಗಿದೆ. ಈಗಾಗಲೇ ಆ ಜಮೀರ್ ಅಹಮದ್ ನೋಡಿದ್ರಿ, ಜಮೀರ್ ಅಹಮದ್ ಏನ್ ಮಾಡ್ತಾ ಇದ್ದಾನೆ, ತಮ್ಮ ಜಾತಿಯವರಿಗೆ ಕೊಟ್ಟು ಉಳ್ಕಿದ ಜಾತಿದವರಿಗೆ ಏನಾದ್ರೆ ಪ್ಲಾಟ್ ಮಂಜೂರಾದ್ರೆ ಅದು ದುಡ್ಡು ತಗೊಂಡು ಪ್ಲಾಟ್ ಕೊಡ್ತಾ ಇದ್ದಾನೆ. ಇದರ ಮೇಲೆ ನೀವು ತಿಳ್ಕೋಬೇಕು, ಕಾಂಗ್ರೆಸ್ ಸರ್ಕಾರ ಯಾವ ಒಂದು ಮಾನಸಿಕ ಸ್ಥಿತಿಯಲ್ಲಿ ನಡೀತಾ ಇದೆ ಅದನ್ನು ತಿಳ್ಕೊಂಡು ಈಗಾಗಲೇ ನಮ್ಮ ಒಂದು ಈ bjp ಸರ್ಕಾರ ಅದರ ಬಗ್ಗೆ ಪ್ರತಿಭಟನೆ ಮಾಡಬೇಕಂತ ಟೋಟಲ್ ಎಲ್ಲ ಕರ್ನಾಟಕದಲ್ಲಿ ಒಂದೇ ಟೈಮಲ್ಲಿ ಒಂದೇ ದಿವಸ ಮಾಡಬೇಕಂತ ಒಂದು ದೃಢ ಸಂಕಲ್ಪವನ್ನು ಪಟ್ಟು ಇವತ್ತು ಎಲ್ಲ ನಡೀತಾ ಇದೆ. ನನಗೆ ಸಂತೋಷವಾಯಿತು. ಏನಂದ್ರೆ ನಮಗೆ ಇದೊಂದು ಗುಂಡೋಳಿ ಗ್ರಾಮದ ಗ್ರಾಮ ಪಂಚಾಯತಿಯನ್ನು ನಮಗೆ ವಹಿಸಿಕೊಟ್ಟಿದ್ರು. ಆದ್ರೂ ಒಂದು 5 ನಿಮಿಷದಲ್ಲಿ ಆದ್ರೂ ತಾವು ಎಲ್ಲರೂ ಸೇರಿದಿರಿ. ಪ್ರಥಮವಾಗಿ ತಮಗೆಲ್ಲರಿಗೂ ಕೃತಜ್ಞತೆ.
ಈಗಾಗಲೇ ನೋಡಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಒಂದು ಬಿಟ್ಟಿ ಭಾಗ್ಯ, ಇವ್ರು ಹೇಳಿದಾಗೆ ಬಿಟ್ಟಿ ಭಾಗ್ಯನೇ ಅನ್ನಬೇಕಾಗುತ್ತೆ. ಏನಾಗಿದೆ ಈಗ ನೋಡಿ, ನಮ್ದು ಇದಾಗಲಿ, PWD ಆಗಲಿ, ಯಾವುದು ZP ಆಗಲಿ, ಒಂದು ಕಾರ್ಯ ಯಾವುದು ರಸ್ತೆ ಸುಧಾರಣೆ ಆಗಲಿ, ಯಾವುದೂ ಅಡ್ಡ ಬ್ರಿಡ್ಜ್ ಆಗಲಿ, ಬ್ರಿಡ್ಜ್ಗಳಾಗಲಿ, ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ? ಮಣ್ಣು ಕಡಿ ಹೊಕ್ಕೊಂಡ ಹೊಂಟಿದ್ದಾರೆ. ಆ ದುಡ್ಡು ಎಲ್ಲಿ ಹೊಂಟಿದೆಯಪ್ಪ, ಆ ದುಡ್ಡು ಎಲ್ಲಿ ಹೊಂಟಿದೆ ಅಂತ ಕೇಳಿದ್ರೆ ಡೈರೆಕ್ಟ್ ಹೇಳ್ತಾರೆ ಅವ್ರು, ನಾವು ಇದಕ್ಕೆ ಕೊಡ್ಬೇಕಾಗ್ತೈತಿ, ನಾವು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಅದಕ್ಕೆ ಕೊಡ್ಬೇಕಾಗ್ತೈತಿ ಅಂತ ಡೈರೆಕ್ಟ್ ಹೇಳ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಕಾಂಟ್ರಾಕ್ಟರ್ ಆಗಲಿ, PWD ಆಗಲಿ ಇನ್ನೂ ಮಟ್ಟ ಬಿಲ್ ಆಗಿಲ್ಲ. ಅದು ಬಿಡಿ, ಅದಾಯ್ತು. ಈಗ ಗ್ರಾಮ ಪಂಚಾಯತಿಯಲ್ಲಿ ಇನ್ನೂ ಮಟ್ಟ ಒಂದೂ ಅನುದಾನ ಇಲ್ಲ. ಮೊದಲು ಬರ್ತಾ ಇತ್ತು, ಈಗ ಬರ್ತಾ ಇದೆ. ಎಲ್ಲ ಅನುದಾನ ಬಂದ್ ಮಾಡಿ ಅದೇ ಬಿಟ್ಟಿ ಭಾಗ್ಯ ಕೊಡ್ತಾ ಇದ್ದಾರೆ. ಅಂದ್ರೆ ಏನ್ ನಾವು ಅರಿಸ್ ತಂದಿದ್ದು ಬಿಟ್ಟಿ ಭಾಗ್ಯ ಸಂಬಂಧ ಅರಿಸ್ ತಂದಿದ್ದೀವಿ, ಏನ್ ನಮ್ಮ ಎಲ್ಲ ಅಭಿವೃದ್ಧಿ ಸಂಬಂಧ ನಾವು ಆರಿಸಿ ತಂದಿದ್ದೀವಿ, ಅದು ವಿಚಾರ ಮಾಡಬೇಕಾಗ್ತದೆ. ಆದ್ದರಿಂದ ಈಗಾಗಲೇ ನಾವು ಎಲ್ಲ ಬಿಜೆಪಿದವರು ಕೂಡಿ ಇದೊಂದು ಸ್ಟ್ರೈಕ್ ಮಾಡಿದ್ದೇವೆ, ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮಗೆ ಮತ್ತೆ ಅನ್ಯಾಯ ಆದರೆ ಪ್ರತಿಭಟನೆ ಮಾಡುವ ಒಂದು ಕೆಲಸವನ್ನು ಮಾಡ್ತೀವಿ. ತಾವೆಲ್ಲರೂ ಇನ್ನು ಮುಂದೆ ಬಂದಂತ ಯಾವುದೇ ಚುನಾವಣೆ ಆಗಲಿ ಸ್ವಲ್ಪ ವಿಚಾರ ಮಾಡಿ, ಮುಂದಿನ ನಮ್ಮ ಪೀಳಿಗೆ ಆಗಲಿ, ನಮ್ಮಂಥವ್ರಿಗಾಗಲಿ, ಅವರಿಗೆ ಅನುಕೂಲವಾಗುವಂಥ ಪಕ್ಷಕ್ಕೆ ತಾವೆಲ್ಲರೂ ಮತವನ್ನು ಕೊಟ್ಟು ಆರಿಸಿ ತರಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.